ಪೇಷಂಟ್ ಅಕ್ಷಯ್ ಅಂತ ಹೇಳಿ, ಅವರು ಮೊನ್ನೆ ದಿನ ತಲೆ ಮೇಲೆ ಮರ ಬಿತ್ತು ಅಂತ ಹೇಳಿ, ತಲೆಗೆ ಏಟಾಗಿದೆ ಅಂತ ಹೇಳಿ ನಮ್ಮ ಆಸ್ಪತ್ರೆಯಲ್ಲಿ ಆ, ದಾಖಲಾಗಿದ್ರು. ಸಿ ಟಿ ಸ್ಕ್ಯಾನ್ ಎಲ್ಲ ನೋಡಿದ್ರಲ್ಲಿ ಮಿದುಳಿಗೆ ತುಂಬಾ ತೀವ್ರವಾಗಿ ಪೆಟ್ಟು ಬಿದ್ದಿತ್ತು, ಆ, ತಲೆಬುರುಡೆನಲ್ಲಿ ತುಂಬಾ ಫ್ರ್ಯಾಕ್ಚರ್ಗಳಾಗಿದ್ವು. ಸೊ ಹಾಗಾಗಿ ಎಮರ್ಜೆನ್ಸಿ ಆಗಿ ಅವ್ರಿಗೆ ನಾವು ಸರ್ಜರಿ ಮಾಡಬೇಕಾದ ಪರಿಸ್ಥಿತಿ ಇತ್ತು. ಮೊನ್ನೆ ಎಮರ್ಜೆನ್ಸಿ ಸರ್ಜರಿ ಮಾಡಿದೀವಿ. ಆ, ಇವಾಗ ಸದ್ಯಕ್ಕೆ ಅವರು I C ನಲ್ಲಿ ಇದ್ದಾರೆ. ಸದ್ಯಕ್ಕೆ ಅವ್ರ ಕಂಡೀಷನ್ ತುಂಬಾನೇ ಕ್ರಿಟಿಕಲ್ ಇದೆ. ವೆಂಟಿಲೇಟರ್ ಸಪೋರ್ಟ್ ಅಲ್ಲಿ ಇದ್ದಾರೆ. ಹಾಗೂ ಅವ್ರದ್ದು ವೈಟಲ್ ಸೈನ್ಸ್ ಏನಿದೆ, ಬಿ ಪಿ ಹಾಗೂ ಮಿಕ್ಕಿದ ಏನೇನು ಅಂಗಾಂಗಗಳ ಕೆಲಸ ಇದೆ, ಅದನ್ನೆಲ್ಲ ಮೇಂಟೈನ್ ಮಾಡೋದಕ್ಕೆ ಮೆಡಿಸಿನ್ಸ್ ನಡೀತಾ ಇದೆ. ಅಂದ್ರೆ ಲೈಫ್ ಸಪೋರ್ಟ್ಸ್ ನಲ್ಲಿ ಇದ್ದಾರೆ. ಸೊ ಸದ್ಯದ ಪರಿಸ್ಥಿತಿನಲ್ಲಿ ಕಂಡೀಷನ್ ಕ್ರಿಟಿಕಲ್ ಆಗಿದೆ. ಬೆಸ್ಟ್ ಪಾಸಿಬಲ್ ಟ್ರೀಟ್ಮೆಂಟ್ ಏನಿದೆ ಅದನ್ನು ಕೊಡ್ತಾ ಇದೀವಿ. ಟ್ರೀಟ್ಮೆಂಟ್ ಮುಂದುವರಿತಾ ಇದೆ. ಕಂಡೀಷನ್ ಮಾತ್ರ ತುಂಬಾ ಕ್ರಿಟಿಕಲ್ ಇದೆ.
ಸರ್ ಬಂದಾಗಿ
ಕಂಡೀಷನ್ ತುಂಬಾ ಕ್ರಿಟಿಕಲ್ ಇದೆ ಸರ್. ಇಷ್ಟು ಬೇಗ ಹೇಳೋದು ಕಷ್ಟದ ವಿಷಯ.
ಅಲ್ಲಲ್ಲ.
ಕ್ರಿಟಿಕಲ್
ಅವಾಗ.
ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ?
ತುಂಬಾ ಬೇಗ ಸರ್. ಇದು ಇಪ್ಪತ್ನಾಲ್ಕು ಗಂಟೆ ಕಾಲ ಅಷ್ಟೇ ಆಗಿರೋದು. ರೆಸ್ಪಾನ್ಸ್ ಇಷ್ಟು ಬೇಗ, ಮಿದುಳಿಗೆ ಬಿದ್ದ ಏಟುಗಳಲ್ಲಿ ಇಷ್ಟು ಬೇಗ ರೆಸ್ಪಾನ್ಸ್ ಎಲ್ಲ ನೋಡೋದು ಕಷ್ಟದ ಕೆಲಸ. ಪ್ರಯತ್ನ ಮಾಡ್ತಾ ಇದೀವಿ, ಟ್ರೀಟ್ಮೆಂಟ್ ಹೋಗ್ತಾ ಇದೆ. ಸೊ ನೋಡೋಣ.